ಧನ್ಯೋಸ್ಮಿ. ತೃತೀಯ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ದುಡಿದ ಕರಗಳಿಗೆ ನಮನ. ಈ ಕಾರ್ಯಕ್ರಮದ ಕೆಲವು ಖುಷಿಯ ಕ್ಷಣಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಹರೇ ರಾಮ ಶಾರದಕ್ಕ.
ಹರೇ ರಾಮ.
ಹಾಂ, ಇದಕ್ಕೆ ಹಾಂ, ಗ್ರಾಮರಾಜ್ಯದಲ್ಲಿ ಎಂತೆಂತ ಇದು?
ಗ್ರಾಮರಾಜ್ಯದಲ್ಲಿ ಎಳ್ಳು ಬೆಲ್ಲ ಸ್ಪೆಷಲ್ ಆಗಿದ್ದು.
ಇದು ಸಂಕ್ರಾಂತಿ.
ಸಂಕ್ರಾಂತಿ ಕಾಳು.
ಸಂಕ್ರಾಂತಿ ಕಾಳು.
ಹಾಂ, ಆಮೇಲೆ ಜೇನುತುಪ್ಪ, ಉಪ್ಪಿನಕಾಯಿ, ಚಿಕ್ಕ ಬೆಲ್ಲ, ತಿನ್ನೋ ಬೆಲ್ಲ ನೋಡಿ ಅಲ್ಲಿ ಚಿಕ್ಕ ಪೀಸ್ ಬೆಲ್ಲ ಇದೆ.
ಓ, ಇದಾ? ಹಾಂ ಹಾಂ, ಅಂದರೆ ಕಟ್, ಹಾಂ, ಸಣ್ಣ ಸಣ್ಣದಾಗಿದೆ.
ಹಾಂ, ಸಾಕು ಇದು. ಜೇನುತುಪ್ಪ. ಕಾಡು ಜೇನು ಅಲ್ಲ, ಕಾಡು ಜೇನು, ಪೆಟ್ಟಿಗೆ ಜೇನು.
ಇದು
ಪೆಟ್ಟಿಗೆ ಜೇನು ತಗೊಳ್ಳೆ.
ಜೇನುತುಪ್ಪ.
ಅಲ್ಲೇ ಇದೆ, ಇಲ್ಲಿದೆ, ಹಾಕ್ತೀನಿ, ಇದಲ್ಲೇ ಇದೆ.
ನೋಡಿ, ಸುರಭಿ ಸಾರ. ಕಷಾಯ, ಬೆಲ್ಲದ ಕಷಾಯ.
ಇದು ಮಹಾಸಭೆ, ನಮ್ಮ ಮಹಾಸಭೆ. ಇದು ಮಹಾಸಭೆ, ನಮ್ಮ ಮಹಾಸಭೆ. ಶ್ರೀ ಅಖಿಲ ಹವ್ಯಕ ಮಹಾಸಭೆ. ಶ್ರೀ ಅಖಿಲ ಹವ್ಯಕ ಮಹಾಸಭೆ. ಇದು ಮಹಾಸಭೆ, ನಮ್ಮ ಮಹಾಸಭೆ. ಇದು ಮಹಾಸಭೆ, ನಮ್ಮ ಮಹಾಸಭೆ. ಹವ್ಯಕರೆಲ್ಲರ ಕನಸಿನ ಮನೆ, ನಿತ್ಯ ನೂತನ ಚೇತನದ ಮನೆ.
ಕನಸಿನ ಮನೆ, ನಿತ್ಯ ನೂತನ ಚೇತನದ ಮನೆ.
8 ದಶಕಗಳ ಶತಮಾನದ ಕೊಂಡಿ, 8 ದಶಕಗಳ ಶತಮಾನದ ಕೊಂಡಿ, ಪ್ರಗತಿ ಪಥಕ್ಕೆ ಸಂಸ್ಕೃತಿಯ ತೇರಿನ ಬಂಡಿ, ಪ್ರಗತಿ ಪಥಕ್ಕೆ ಸಂಸ್ಕೃತಿಯ ತೇರಿನ ಬಂಡಿ. ಇದು ಮಹಾಸಭೆ, ನಮ್ಮ ಮಹಾಸಭೆ, ಇದು ಮಹಾಸಭೆ, ನಮ್ಮ ಮಹಾಸಭೆ. ಪ ನಿ ಪ ಮ ಗ ಮ ಗ ಸ ಗ ಮ ಪ ಗ ಮ ಪ ಸ ನಿ ಪ ನಿ ಸ ಗ ರಿ ಗ ಸ ಗ ಮ ಪ ನಿ ಸ ಪ ನಿ ಪ ಮ ಗ ಮ ಗ ಸ ಗ ಮ ಪ ಗ ಮ ಪ ಸ ನಿ ಪ ನಿ ಸ ಗ ರಿ ಗ ಸ ಗ ಮ ಪ. ಮೊಳಗುತ್ತಿದೆ ಸಂಸ್ಕೃತಿಯ ಅನುರಣನ ದಿನ ದಿನ, ನೆಲೆ ನಿಂತಿದೆ ಐಕ್ಯತೆಯ ದಿವ್ಯ ಭವ್ಯ ಭವನ, ಸಡಗರ ಸಂಭ್ರಮದ ಭಾವ.
ಬಹುಶಃ ಗಿನ್ನಿಸ್ ದಾಖಲೆಗೂ ಹೋಗಬಹುದಿತ್ತು, ಅವರ ವ್ಯವಹಾರದ ದೃಷ್ಟಿಯಿಂದ ಅಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ ಅಂತ ಕಾಣಿಸತ್ತೆ. ನಮ್ಗೆ ಎಷ್ಟು ನಿಮಿಷ ಬೇಕೋ ಅಷ್ಟು ನಿಮಿಷ ಅವರು ಶಂಖನಾದ ಮಾಡ್ತಾರೆ ಇವತ್ತು. ಮೊದಲನೇ ದಿನದ ವಿಡಿಯೋ ಪ್ರಸ್ತುತಿ. ಲೈಟ್ ಲೈಟ್ ಸುಮುಖ, ಒಂದು ನಿಮಿಷ ರವಿ, ಲೈಟ್.
ರಸ್ತೆಗಳು ಬದಲಾಗಲಿ, ಆದರೆ ನೆನಪು ಮಾತ್ರ ಸದಾ ಹಸಿರಾಗಿರುತ್ತೆ, ನೆನಪು ಮಾತ್ರ ಸದಾ ಹಸಿರಾಗಿರುತ್ತೆ. ಆ ನೆನಪನ್ನು ನಾವು ಇವತ್ತು ಕಂಡ್ಕೊಳ್ತಾ ಇದ್ದೇವೆ. ಸಮ್ಮೇಳನ ನೋಡಿದವಾಗ ನಮಗೆಲ್ಲ ಮುಗಿದು ಹೋಯಿತು ಅಂತ ಅನಿಸುತ್ತೆ. ಅನಾಯಾಸವಾಗಿ ಸಮ್ಮೇಳನ ಮುಗಿದು ಹೋಯಿತು ಅನ್ನುವಂಥ ಭಾವನೆ ನಮಗೆ ಬರುತ್ತೆ. ಆದರೆ ಆ ಅನಾಯಾಸದ ಹಿಂದೆ ಎಷ್ಟೊಂದು ಆಯಾಸ ಇತ್ತು ಅನ್ನುವಂಥದ್ದನ್ನು ಅದನ್ನು ಅನುಭವಿಸಿದವರಿಗೆ ಗೊತ್ತು. ಅಷ್ಟೊಂದು ಆಯಾಸದಿಂದ ಆ ಸಮ್ಮೇಳನಕ್ಕೆ ಇಷ್ಟೊಂದು ಚಂದ ಕಾಣುವ ರೀತಿಯಲ್ಲಿ ಮಾಡಿಕೊಂಡು ಹೋಗಿರುವಂಥದ್ದು. ಅದಕ್ಕೆ ಅಧ್ಯಕ್ಷರಾಗಲಿ ಅವರ ತಂಡ ಆಗಲಿ ಹಗಲು ಇರುಳು ಎನ್ನದೆ ಕೆಲಸ ಮಾಡಿದ ಅಂತ ಹೇಳಬಾರ್ದು, ದುಡಿದ ಈ ಯಶಸ್ಸಿಗೆ ಕಾರಣರಾಗಿರುವಂಥದ್ದು ಎಲ್ಲ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು. ನಾನು ಎಲ್ಲರ ಹೆಸರನ್ನು ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ, ಅವರೆಲ್ಲರಿಗೂ ನಾನು ಧನ್ಯೋಸ್ಮಿ ಅಂತ ಹೇಳಬೇಕಾಗುತ್ತೆ. ಹುಮ್ಮಸ್ಸನ್ನು, ಹುರುಪನ್ನು ಕೊಟ್ಟಿದೆ ನನಗೆ. ನಾನು ಯಾಕೆ ಶತಮಾನೋತ್ಸವವನ್ನು ನೋಡಬಾರ್ದು ಅಂತ, ಶತಮಾನೋತ್ಸವದವರೆಗೂ ನಾನು ಬದುಕಬೇಕು ಅನ್ನುವಂಥ ಒಂದು ಹಠ ನನಗೆ ಬಂದ್ಬಿಟ್ಟಿದೆ. ಅದಕ್ಕೆ ನಮ್ಮ ಆದಿತ್ಯ ಇದ್ದಾರಲ್ಲ, ಅವರು ಈಗಾಗಲೇ ವೀಲ್ ಚೇರು, ತಲೆಗೊಂದು ಮಫ್ಲರು ಮತ್ತು ಕುತ್ತಿಗೆಗೊಂದು ಪಟ್ಟಿ ಹಾಗೂ BP ಬಂದರೆ ಇನ್ಸ್ಟ್ರೂಮೆಂಟು ಅದನ್ನೆಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನನಗಾಗಿ. ಏನೇ ಆದರೂ ನೀನು ಹೊತ್ಕೊಂಡು ಬೇಕಾದರೂ ಹೋಗಿ ನಾನು ಶತಮಾನೋತ್ಸವದಲ್ಲಿ ಕೂರಿಸ್ತೇನೆ. ಇಷ್ಟೆಲ್ಲ ಸವಲತ್ತುಗಳು ನನಗೆ ಸಿಗಿರಬೇಕಾದ್ರೆ, ಇಷ್ಟೆಲ್ಲ ಆತ್ಮೀಯರು ನನ್ನ ಬಗ್ಗೆ ಕೆಲಸ ಮಾಡಬೇಕಾದ್ರೆ ನಾನು ಬದುಕೋದಿಲ್ಲ ಅಂತಂದರೆ ಅವ್ರಿಗೆ ಮೋಸ ಮಾಡಿದಾಗುತ್ತೆ. ನಾನು ಬದುಕಬೇಕು ಅನ್ನುವಂಥ ಒಂದು ವಿಶ್ವಾಸವನ್ನು ಸಹ ಬೆಳೆಸ್ಕೊಂಡು ಬಂದಿದ್ದೇನೆ.
ಯೋಚನೆ, ಸೂಚನೆ. ನಾನು ಶ್ರೀಕಾಂತ್ ಹೆಗ್ಡೆ. ಕುಶಾಲ್ನೊಂದಿಗೆ ಎರಡು ಮಾತು ಶುರು ಮಾಡಿದೆ. ಸಮ್ಮೇಳನ ಯಾರ್ಯಾರಿಗೆ ಹೆಂಗೆ ಕಾಣ್ತು ಅನ್ನೋದೊಂದು ದೃಷ್ಟಾಂತ, ಅಂದರೆ ನಿಜವಾದ ದೃಷ್ಟಾಂತ. ಗಿರಿನಗರದಲ್ಲಿ ಒಂದು ಅಕ್ಕಯ್ಯನ ಕೇಳಿದೆ, ಸಮ್ಮೇಳನ ಹೆಂಗಾತು ಹೇಳಿ. ಈಗಷ್ಟೇ ಅಧ್ಯಕ್ಷರ ಮನೆಯವರಿಗೂ ಅದನ್ನು ಕಥೆ ಹೇಳಿದ್ದೆ ನಾನು. ಸಮ್ಮೇಳನ ಹೆಂಗಾತು ಕೇಳಿದ್ರೆ ಅಕ್ಕಯ್ಯ ಹೇಳಿದ್ದಂಥದ್ದು ಗೊತ್ತಿದೆ. ಅಧ್ಯಕ್ಷರ ಹೆಂಡತಿ ಕೊನೆಯ ದಿವಸ ಉಟ್ಕೊಂಡು ಸೀರೆ ಭಾಳ ಚೆನ್ನಾಗಿದ್ದಿತ್ತು, ಬಂಗಾರ ಜರಿನೇ ಹಾಕ್ಸಿದ್ದು ಕಾಣ್ತು ಅಂತ. ನಾವೆಲ್ಲ ಈ ಸಣ್ಣಕ್ಕಿಪ್ಪಾಗ ಒಂದು ಬೆಕ್ಕೆ ಬೆಕ್ಕೆ ಮುದ್ದಿನ ಸೊಕ್ಕೆ ಹಾಡು ಕೇಳಾಗಿತ್ತು ನೋಡಿ. ಮೈಸೂರಲ್ಲಿ ಏನು ನೋಡಿದೆ ಅಂತ ಬೆಕ್ಕನ್ನು ಕೇಳಿದ್ರೆ ರಾಣಿಯ ಮಂಚದ ಕೆಳಗೆ ಕಂಡೇನು ಚಿಲಿಪಿಲಿ ಇಲಿ ಒಂದು ಹಾಡು ಬರ್ತಿತ್ತು. ಅಂದರೆ ಯಾರ್ಯಾರ ಸಮ್ಮೇಳನ ಯಾವ್ಯಾವ ದೃಷ್ಟಿಕೋನದಲ್ಲಿ ಅಥವಾ ಯಾವ್ಯಾವ ಇದರಲ್ಲಿ ನೋಡ್ತೋ ಹಾಗೆ ಲಕ್ಷ್ಯಕ್ಕೆ ಬಂತು. ಹಾಗಾದ್ರೆ ಅದೇನೋ ತಪ್ಪಲ್ಲ ಹೇಳಿದ್ದು, ಭಾಳ ಚಂದವಾಗೇ ಇತ್ತು ಅಂತ. ಆ ಥರ ಒಬ್ಬೊಬ್ಬರಿಗೆ ಒಂದೊಂದು ಖುಷಿಯಾಗಿರ್ತದೆ.
ಪತ್ನಿ ಜೊತೆ ಬಂದು ತಮ್ಮೆಲ್ಲ ಸಮಯವನ್ನು ಇಲ್ಲಿ ಕೊಟ್ಟಿದ್ದ ಅಂದರೆ ಅದಕ್ಕೆ ಮುಖ್ಯ ಕಾರಣ ಅನುರಾಧಕ್ಕ, ಹಾಗೆ ಎಲ್ಲ ನಮ್ಮ ನಿರ್ದೇಶಕರ ಫ್ಯಾಮಿಲಿ ಕೂಡ, ಅವರಿಗೂ ಕೂಡ ಎಲ್ಲ ಧನ್ಯವಾದ ಹೇಳ್ತೆ. ಆಮೇಲೆ ಇನ್ನೊಂದು, ನಾವು ಸಮ್ಮೇಳನ ಮುಗಿಸಿ ಆಯ್ತು, ಆದರೆ ನಮ್ಮ ಮೇಲೆ ಭಾಳ ಜವಾಬ್ದಾರಿ ಇದ್ದು, ಯಾಕೆಂದರೆ ನಮ್ಮ ಟ್ಯಾಗ್ಲೈನು ಮನೆ ಮನೆಗಳಲ್ಲಿ ಹವ್ಯಕ.
ಹವ್ಯಕ ಮಾತು ಬಿಡ್ಲಾಗ, ಹವ್ಯಕ ಸಂಸ್ಕಾರ ಬಿಡ್ಲಾಗ, ಹವ್ಯಕದ್ದು ಏನು ನಾವು ಹಿಂದಿಂದ ನಡ್ಕೊಬಂದು ನಮ್ಮ ಹತ್ರ ಎಷ್ಟಾಗ್ತೋ ಅಷ್ಟು ಅದನ್ನ ಉಳಿಸ್ಕೊಂಡು ಹೋದ್ರೆ ಅದು ಮುಂದಿನ ಪೀಳಿಗೆಗೆ ಖಂಡಿತ ಬತ್ತು, ಅದನ್ನ ಬಿಡ್ಲಾಗ.
ಪಾಲಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅವರು ಆಡಿದ ಎಲ್ಲ ಮಾತಿದೆಯಲ್ಲ, ಅದು ಆತ್ಮೀಯತೆಯಿಂದ ಬಂದ ಮಾತುಗಳು, ಸತ್ಯ ಅಂತ ಅನ್ಕೊಳ್ಳುವ ಅವಶ್ಯಕತೆ ಇಲ್ಲ. ಒಬ್ಬ ಹವ್ಯಕ ಸಮಾಜದಲ್ಲಿ ಹುಟ್ಟಿದ ವ್ಯಕ್ತಿ ಏನು ಮಾಡಬೇಕು ಆ ಕೆಲಸ ನಾನು ಮಾಡದಿದ್ರೆ ಅದು ದೊಡ್ಡದಲ್ಲ. ಇದಕ್ಕಿಂತ ಹೆಚ್ಚು ಮಾಡಬೇಕಿತ್ತು, ಮಾಡ್ಲಿಕ್ಕೆ ಆಗಿಲ್ವಲ್ಲ ಅನ್ನೋ ನೋವಿದೆ ನಮಗೆ ಅಂತ. ಹಾಗಾಗಿ ನಾನು ಮಾಡಿದ್ದು ಹುಬ್ಬಳ್ಳಿಯಿಂದ ಬಂದೆ, ಮತ್ತೊಂದು ಬಂದೆ, ಅವೆಲ್ಲ ಸುಳ್ಳು. ಬರಬೇಕಾಗಿತ್ತು, ಬಂದಿದ್ದೀನಿ. ಅಲ್ಲಿಗೆ ಆ ಎಲ್ಲ ವಾಕ್ಯಗಳನ್ನ ಮುಗಿಸೋಣ. ಯಶಸ್ಸು ಮುಟ್ಟಿದಾಗ ನನ್ನ ಜೊತೆ ಹೆಜ್ಜೆ ಹಾಕಿದ ಸಾವಿರ ಸಾವಿರ ಜನಗಳಿದಾರಲ್ಲ, ಆ ಸಾವಿರ ಶಬ್ದ ನಂಗೆ ತುಂಬ ಪ್ರೀತಿ. ಅದು ಸಾವು ಇಲ್ಲದ ಅನ್ನುವ ಅರ್ಥದಲ್ಲಿ ಸಾವಿರ. ಆ ಸಾವಿರ ಸಾವಿರ ಜನರಿದ್ದಾರಲ್ಲ, ಅವ್ರು ನೆನಪಾಗ್ತಾರಲ್ಲ ಹೆಸರು ನಿಂತಾಗ, ಅದು ಶ್ರೇಷ್ಠತೆ ಅಂತ.
ಶ್ರೇಷ್ಠತೆ Sindhu Chandra, Ramana KV, Chandrakala Bhat Idagundi, Harshita Ganjala, SG Bhat Kabbinagadde, Srikanth Hegde Antravalli. 28ರಂದು ಪ್ರಮೋದ್ ಪಂಡಿತ್, ಸಹನಾ ಬಾಳ್ಕಲ್, ಗಣಪತಿ ಗುಂಜಗೋಡು, ಅರುಣ್ ಹೆಗಡೆ, ಹರ್ಷಿತಾ ಗಾಂಜಾಳ, ಚಂದ್ರಕಲಾ ಭಟ್.
ಪ್ರಾರಭ್ಯತೆ ನ ಖಲು ವಿಘ್ನ ಭಯೇನ ನೀಚೈಃ ಪ್ರಾರಭ್ಯ ವಿಘ್ನ ವಿಹಿತ ವಿರಮಂತಿ ಮಧ್ಯಾಹ ವಿಘ್ನೈಃ ಪುನಃ ಪುನರಪಿ ಪ್ರತಿಹನ್ಯಮಾನಾಃ ಪ್ರಾರಬ್ಧಮುತ್ತಮ ಜನಾಃ ನ ಪರಿತ್ಯಜಂತಿ ಅಂತ. ಅಂದರೆ ಇವರು ಉತ್ತಮ ಜನರಾಗಿದ್ದುಕೊಂಡು ಕೂಡ ಪದೇ ಪದೇ ವಿಘ್ನಗಳು ಬಂದರೂ ಕೂಡ, ವಿಘ್ನೈಹಿ ಪುನಃ ಪುನರಪಿ ಏನೇ ಬಂದರೂ ಕೂಡ ಈ ಒಂದು ಸಮ್ಮೇಳನವನ್ನು ಅಚ್ಚುಕಟ್ಟಾಗಿ ಒಂದು ಸಂಭ್ರಮೋಪೇತವಾಗಿ ನಾವು ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ದೊಡ್ಡ ಚಪ್ಪಾಳೆಯನ್ನು ಅವರಿಗೆ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಮತ್ತೆ ನಾನು
ಜಾಹೀರಾತಿ ಹೋದಾಗ ಹೆಂಗ ಆ ಕಾರ್ಯಕ್ರಮಕ್ಕೆ 1 ರೂಪಾಯಿನೂ ಕೇಳಲೆ. ಈ ಜಾಹೀರಾತಿಗೆ ನಾವು ಸ್ಮರಣ ಸಂಚಿಕೆ ಹೋದಾಗ ಎಷ್ಟು ಕೊಡಕ್ಕೂ ಹೇಳಿ ಕೇಳೋದಕ್ಕಿಂತ ಹೆಂಗ ಹೇಳ್ದಷ್ಟು ಅವು ಕೊಟ್ಟ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಕಜೆ ಅವರ ಪ್ರವಾಸ ಇದ್ದಿಕ್ಕು ಅದು ನಮ್ಗೆ ಹೆಲ್ಪ್ ಆಯ್ತು. ಪ್ರತಿಬಿಂಬ ಇದಕ್ಕೂ ಮುಂಚೆ ಎಲ್ಲ ಕಡೆ ಅದು ಯಲ್ಲಾಪುರ, ಸಿರ್ಸಿ, ಕುಮಟಾ, ಹೊನ್ನಾವರ, ಸಾಗರ, ನಿಟ್ಟೂರು, ಸೊರಬ, ಪುತ್ತೂರು ಈ ಎಲ್ಲ ಭಾಗದಲ್ಲಿ ಅಧ್ಯಕ್ಷರು, ಪದಾಧಿಕಾರಿಗಳು ಇಂತಹ ಪ್ರತಿಬಿಂಬ ಕಾರ್ಯಕ್ರಮ ಈ ರೀತಿ ಎಲ್ಲ ಕಾರ್ಯಕ್ರಮ ನಡೆದಿದ್ದಕ್ಕೆ ಒಂದು ಈ ವಿಶ್ವ ಹವ್ಯಕ ಸಮ್ಮೇಳನ ಯಶಸ್ವಿ ಆಗಕ್ಕೆ ಬಹಳ ಯಶಸ್ವಿ ಆಯ್ತು ಅದು.
ನಾಗರತ್ನ ಮತ್ತು ಗೀತಾ ಮಂಜಪ್ಪ ಅವರೆಲ್ಲರೂ ನಮಗಿಂತ ಮುಂದೆ ರೆಡಿಯಾಗಿ ಎಲ್ಲನೂ ರೆಡಿ ಇಟ್ಟಿದ್ದ. ಮಹಿಳೆಯರಿಗೂ ಯಾರಿಗೂ ಯಾವುದು ಹಾಕ್ಕೊಡೋದು ಬೇಕಾದಿಲ್ಲ. ಚೆಂಬು ತರದ್ದು ಸಹಿತವ ನಿಂಗ ಯಾರು ಎರಡು ಚೆಂಬು ತಂದಿರ ಹೆಚ್ಚಿಗೆ ಇದ್ದ ಕಲಶ ಇದ್ದ ಕೇಳಿ ಕೇಳ್ಕೊಂಡು ಇಲ್ಲಾಂದ್ರೆ ಹೆಂಗ ಹಾಗೆ ನಿಂತ್ಕತ್ಯ ಅಂದ್ಕೊಂಡು ಹಾಕಿದ್ದ ಹೆಂಗೋ ಇದರಲ್ಲಿ ಹೇಳಿ ಭಾರಿ ಎಷ್ಟು ಉತ್ಸಾಹದಿಂದ ಮಾಡಿದ್ದ ಅಂದರೆ ಅವೇ ಹೋದ ಮಾಯಿನ ಚಂಡೆ ತೆಕ್ಕೊಂಡ ಹಾಕ್ಕೊಂಡ ಕಲಶಕ್ಕೆ ನೀರು ಹಾಕ್ಕೊಂಡ ಎಷ್ಟು ಬೇಗ ಬೇಗ ಬಂದು ಕ್ಯೂದಲ್ಲಿ.
ಬಗ್ಗೆ, ಶ್ರದ್ಧೆ ಬಗ್ಗೆ, ಸಂಪ್ರದಾಯದ ಬಗ್ಗೆ ಶ್ರದ್ಧೆ ಭಕ್ತಿಯನ್ನು ಬೆಳೆಸ್ಕೊಳ್ಳೋದು ಅತ್ಯಂತ ಅಗತ್ಯ ಇದೆ. ಹಾಗಾಗಿ ಅದೊಂದು ನಾನು ರಿಕ್ವೆಸ್ಟ್ ಮಾಡೋದು ಏನಂತಂದರೆ, ಪ್ರತಿಯೊಬ್ಬರು ಕೂಡ ಇದರಲ್ಲಿ ಚಿಂತನೆ ನಡೆಸಿ ನಮ್ಮ ಬ್ರಾಹ್ಮಣ ಸಮಾಜನ ಉಳಿಸ್ಕೊಂಡು ಹೋಗೋಣ. ಆಚರಣೆ ಸಂಪ್ರದಾಯ ಎಲ್ಲ ಶ್ರೇಷ್ಠವಾದದ್ದು.
ಎಲ್ಲವೂ ನೋಡಿದ್ದು, ಮತ್ತೆ ನಾವು ಎಲ್ಲರ ಪ್ರತಿಕ್ರಿಯೆಯೂ ನೋಡಿದ್ದು. ಆ ಕಾರ್ಯಕ್ರಮ ಅಷ್ಟು ಚೆಂದಾಕ್ಕೆ ನಡೆದು ಹೇಳಿ ಹೇಳೋದಕ್ಕೆ ಹೇಳಿದ್ದು. ಹಾಗಾಗಿ ಪ್ರತಿಯೊಬ್ಬ ಡೋನರ್ದೇ ಇಲ್ಲಿ, ಮತ್ತೆ ಆ ಅಧ್ಯಕ್ಷರು ನಮ್ಮ ಆ ಡೋನರ್ಸ್ಗಳ ಆ ಒಂದು ಇದು ಮಾಡುವಂತಹ ಒಂದು ಕ್ರಮ, ಯಾವ ರೀತಿ ಇಲ್ಲಿ ಕನ್ವಿನ್ಸ್ ಮಾಡಿ ನಿಂಗೆ ಆ ಕೊಡ್ಲಕ್ಕು ಆರಿಂಗ್ ಎಷ್ಟು ಎಬಿಲಿಟಿ ಇದ್ದು ಹೇಳಿ ಹೇಳೋದು ನಿಜವಾಗ್ಲೂ ಅದರಂತ ಮೆಚ್ಚಕ್ಕಪ್ಪದು. ಹಾಗಾಗಿ ಇಲ್ಲಿ ನಮಗೆ ಆ ಕಲೆಕ್ಷನ್ ಹೇಳುದು ಇಲ್ಲಿ ಕಷ್ಟ ಇದಿಲ್ಲ ಹೇಳಿದ್ರೆ ವೇಣುಣ್ಣ ಹೇಳಿದ್ದಲ್ಲಿ ಖಂಡಿತ ಅಲ್ಲಿ ತಪ್ಪೇ ಇಲ್ಲ ಹೇಳಿ ಕಾಣ್.
ಹೇಳಿ ಹಾಕಿತ್ತಿದ್ದು. ನಾನು ಕೇಳಿದೆ, ಎಂತ ಮಾಡೋಕ್ಕಾನಿದೆ ಹೇಳಿ. ನಿಂಗ ಇರಕ್ಕ ಎಂಗಳೊಟ್ಟಿಗೆ ಹೇಳಿದು. ಆದರೆ ಕಡೆಗೆ ಅಷ್ಟಪ್ಪ ನಮ್ಮ ಕೆಪಿ ಅಣ್ಣ ಬಳಸುಲ ಜವಾಬ್ದಾರಿಗೆ ಜನ ಇಲ್ಲೇ ಬನ್ನಿ ಹೇಳಿದ್ರು. ಆದಷ್ಟಪ್ಪ ಗ್ರೂಪಿಲ್ಲಿ ಸೇರಿತ್ತು. ಉದಿಯಪ್ಪಗ ಶುರು ಮಾಡಿದ್ದು ತಿಂಡಿಯಿಂದ ಲಾಸ್ಟ್ ದಿನ ನೈಟ್ವರೆಗೂ ಬಳಸುವಲ್ಲೇ ಇದ್ದಿದೆ. ಒಂದೇಕೊಂದು ಕಾರ್ಯಕ್ರಮ ನೋಡ್ಲಾ ಇದ್ದಿಲ್ಲ.
1932ರಲ್ಲಿ ನಮ್ಮ ತಂದೆಯವರು ಫ್ರೀಡಮ್ ಫೈಟರ್ ಇದ್ದರು. 1992ರಲ್ಲಿ ಸಾಲ್ಟ್ ಮೂವ್ಮೆಂಟ್, ಅಂದರೆ ಉಪ್ಪಿನ ಸತ್ಯಾಗ್ರಹ ಅಂತ ಹೇಳಿ ಅಂಕೋಲದಲ್ಲಿ ಹೋಗಿ ಉಪ್ಪನ್ನು ತಯಾರು ಮಾಡಿದ್ದಕ್ಕೆ ಅವರನ್ನು ಅರೆಸ್ಟ್ ಮಾಡಿದ್ರು. ಅವರು ಆಮೇಲೆ ಅಫ್ಕೋರ್ಸ್ ನಾನು ಹುಟ್ಟಿರಲಿಲ್ಲ. ನಾನು ಅವ್ರಿಗೆ ಕೇಳಿದೆ, ನಿಮಗೆ ಈ ಉಪ್ಪಿನ ಸತ್ಯಾಗ್ರಹ ಮಾಡ್ಲಿಕ್ಕೆ ಏನು ಪ್ರೋತ್ಸಾಹ ಬಂತು ಅಂತೇಳಿ. ತಮಗೇನೋ ಆವಾಗ ಓನ್ಲಿ ಗಾಂಧಿ ಅಂತ ನಮ್ಗೆ ಗೊತ್ತಿತ್ತು. ಗಾಂಧಿಯವರು ದೇಶಕ್ಕೆ ಸ್ವತಂತ್ರ ಅಂತ ಬಗ್ಗೆ ಹೋರಾಡ್ತಾರೆ, ಸ್ವತಂತ್ರ ಏನಂತ ಕೂಡ ಗೊತ್ತಿಲ್ಲ. ಒಂದು ಹಳ್ಳಿ ಸೇವೆ ಮಾಡಿದ್ದೇವೆ. ಆದರೆ ನಾನು ಹೇಳ್ತೇನೆ, ಡಾಕ್ಟರ್ ಗಿರಿಧರ್ ಕಜೆ ಅಂದರೆ ಅವರು ಒಬ್ಬ ಇಂಡಿವಿಜುವಲ್, ಒಬ್ಬರು ವ್ಯಕ್ತಿ ಅಲ್ಲ, ಒಂದು ಸಂಸ್ಥೆ ಇದ್ದಂಗೆ, ಅದರ ಎಂಟೈರ್ ಟೀಮ್. ಅವ್ರು ಏನು ಮಾಡಿ ತೋರಿಸಿದ್ದಾರೆ, ನಾನಂದರೆ ಎಂಟೈರ್ ಟೀಮಿಗೆ ಹೇಳ್ತಾ ಇದ್ದೇನೆ, it is one of the impossible achievement I can't say. ಯಾಕಂದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ, ಇಷ್ಟೊಂದು ಸಕ್ಸಸ್ಫುಲ್ ಆಗಿ, ಇಷ್ಟೊಂದು ಸೀಮ್ಲೆಸ್ ಆಗಿ, ಒಳ್ಳೆ ರೀತಿಯ ಒಂದು ಆರ್ಗನೈಸ್ ಮಾಡುವಂಥ ಯಾರು ಮಾಡಿದ್ದಾರೆ ಅಂದರೆ ಇದು ಅದ್ಭುತ. So thank you, I think, for everybody who has made it possible. Thank you, Doctor Kaje, for leading the team. Thank you for all those who helped it in different form. Thank you once again.
ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ನಮ್ಮ ಅಧ್ಯಕ್ಷತೆ ಇನ್ನೂ ಹೇಳಿ ಇಷ್ಟಪಡ್ತೆ, ಪ್ರತಿ 2 ವರ್ಷಕ್ಕೊಂದ್ಸತಿ ನಾವು ಸಭೆ ಅಥವಾ ಸಮ್ಮೇಳನ ಮಾಡೋಣ ಹೇಳಿಕೊಂಡು.
ಬರಕು ಅಂತ ಕೇಳ್ಕೊಳ್ತಾ ಇದ್ದಿ ಶ್ರೀಮತಿ ವಸುಂಧರಾ.
ಹಾಗೆ ಇಷ್ಟು ಚೊಕ್ಕಟವಾಗಿ ಈ ವಿಶ್ವ ಹವ್ಯಕ ಸಮ್ಮೇಳನ ಬಹಳ ಚೆನ್ನಾಗಾಯ್ತು. ನಾವು ಬಹುತೇಕ ಇಲ್ಲಿ ಅರಮನೆ ಗ್ರೌಂಡಲ್ಲಿ ನಮ್ಮದು ಹುಬ್ಬ ಅಶೋಕರೆಲ್ಲ ವೇದಿಕೆ ಮುಂದೆ VIPಗೆ ಶೀಟನ್ನು ಕಾದಿರಿಸುವ ಕೆಲಸದಲ್ಲಿ ನಂಗೆ ಇದ್ದೆ. ಆದರೆ ಈ ಕಾರ್ಯಕ್ರಮದ ಹಿಂದೆ ಒಂದು ಆಶೀರ್ವಾದನೂ ನಾವು ಇಟ್ಕೊಳ್ಳು. ಈ ಕಾರ್ಯಕ್ರಮಕ್ಕೆ ಈ ವರ್ಷ ಬ್ರಹ್ಮ ವಿಷ್ಣು ಮಹೇಶ್ವರ ಏನು ನಾವು ಹೇಳ್ತೀವೋ ಹಾಗೆ ಈ ಮೂರು ಮಠದ ಸ್ವಾಮೀಜಿಯವರ ಆಶೀರ್ವಾದ ನಮಗೆ ಸಿಕ್ಕಲ್ಲೇ ಅದು ಮತ್ತು ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ಕೊಡ್ತು.
ಯಲ್ಲಾಪುರ ಏನ್ ಡೌಟ್ ಇದ್ರು ನಂಗೆ ಫೋನ್ ಮಾಡ್ತಿದ್ದು, ಮಿತಿ ಅಕ್ಕ ವಸತಿ ಎಂತ ಆತ ನಾವು ನಂಗೋಕೆ ಲೇಡೀಸಿಗೆ ಬಗೆಲ್ ಬೇರೆ ಸೆಕ್ಷನ್ ಬೇಕಾಗಿತ್ತು. ನಾ ಹೇಳ್ದೆ, ಹಂಗಾರೆ ವಸತಿ ನಾ ಹೆಸರು ಕೊಟ್ಟಿವಲ್ಲಿ ಅಲ್ಲಿ ಮ್ಯಾಗಝೀನಲ್ಲಿ. ಅವಾಗ ಇಲ್ಲೇ ನಿನ್ನ ಹತ್ರ ಹೇಳ್ಕೊಂಬಲ್ಲ ಆರಾಮಾಗ್ತು ಅಂದ.
ಸೇವೆ ಸಲ್ಲಿಸಿದ ಅಕ್ಕಂದಿರು ಬನ್ನಿ ಬನ್ನಿ, ಅರ್ಚನಾ, ವಂದನಾ, ಚೇತನ ಎಲ್ಲರೂ ಬನ್ನಿ.
ಅಂತಲ್ಲಿ ನಾವು ಸೇವೆ ಮಾಡಿದ್ರೆ ಖಂಡಿತ ನಾವು ಕಲಿಯೋದು ನಮ್ಮ ಜೀವಮಾನ ಸಾರ್ಥಕಪ್ಪಂತಹ ಒಂದು ಸಂಕಲ್ಪ ಆಗ್ತೋಳ್ಳೆ ನಾನು ಇಷ್ಟಪಡುತ್ತೆ. ಹಾಗೆ ಆಹಾರ ಮಳಿಗೆಯಲ್ಲಿ ಇಡೀ ಮಹಾಮಂಡಲ ವ್ಯಾಪ್ತಿಯಿಂದ ಆಹಾರವನ್ನು ನಾವು ನಮ್ಮೇನು ಮಾತೃ ಇದು ಹವ್ಯಕ ಸಂಸ್ಕೃತಿಯ ತಿಂಡಿ ತಿನಿಸುಗಳು ನಾವಿಲ್ಲಿ ತರಿಸಿ ಒಂದು 100ಕ್ಕೂ ಮೇಲ್ಪಟ್ಟು ತಿಂಡಿ ತಿನಿಸುಗಳು ಮಾತೆಯರು ಇಡೀ ಮಹಾಮಂಡಲ ವ್ಯಾಪ್ತಿಯಲ್ಲಿ ದಕ್ಷಿಣ ಕನ್ನಡದಿಂದ, ಉತ್ತರ ಕನ್ನಡದಿಂದ, ಎಲ್ಲ ಪ್ರಾಂತಗಳಿಂದ, ಸಾಗರ, ಸಿರ್ಸಿ, ಎಲ್ಲ ಎಲ್ಲ ಕಡೆಗಳಿಂದ ಆಹಾರಗಳನ್ನು ನಾವು ಬೇರೆ ಬೇರೆ ಮಾತೃ ವಿಭಾಗದ ಸಂಪರ್ಕ ಮಾಡಿ ಅಲ್ಲಿ ತಯಾರಿಸಿ ಇಲ್ಲಿ ಏನು ಹವ್ಯಕದಿಂದ ನಮಗೆ ಕೋರಿಕೆ ಇತ್ತೋ ಅಷ್ಟನ್ನು ಅಲ್ಲದೆ ಒಂದು 81 ಮೊದಲು ಇತ್ತು ತಲೆಯಲ್ಲಿ, ಅದು 100ಕ್ಕೂ ಮೇಲ್ಪಟ್ಟು ಆಯ್ತು. ಹಾಗೆ ಎಲ್ಲ ಬೇರೆ ಬೇರೆ ಮಾತೃ ವಿಭಾಗದ ವಲಯ ಮಟ್ಟದ ಈ ನಾವು ಮಠದಲ್ಲಿ ಎಂತ ಒಂದು
ನೀವು ನೆಕ್ಸ್ಟ್ ಬಂದ್ರ ನಾಗರತ್ನಕ.
ಇದ್ದೆ ಆ್ಯಕ್ಚುಲಿ ಹವ್ಯಕ ಭಾಷೆಯಲ್ಲೇ ಮಾತಾಡುವ, ಸಂತೂರ್ ಬಾರಿಸದೆ ಸುಮಾರು ಶಾಲೆ ಕಾಲೇಜಿಗೆ ಹೋಗ್ತಾ ಇರುತ್ತೆ. ಈ ಇಂಡಿಯನ್ ಮ್ಯೂಸಿಕ್, ನಮ್ಮ ದೇಶದ ಭಾರತೀಯ ಕಲೆನ ಎಲ್ಲ ಕಡೆ ಹರಡ ಹೇಳೋದ್ರಿಂದ ನಾವು ಭಾಳ ಪ್ರಾಜೆಕ್ಟ್ ಮಾಡ್ತಾ ಇದ್ದೆ, ಭಾಳ ಶಾಲೆ ಕಾಲೇಜಿಗೆ ಹೋಗಿ. ಹಾಗಾಗಿ ನಾನು ಭಾಳ ಕಡೆ ವಿಸಿಟ್ ಮಾಡ್ತಾ ಇದ್ದೆ. ಅದೇ ರೀತಿ ನಂಗೆ ಒಂದು ಹೌಸಿಂಗ್ ಫೈನಾನ್ಸ್ ಬಿಸ್ನೆಸ್ ಕೂಡ ಇತ್ತು, ಬೇರೆ ಬೇರೆ ಬ್ಯಾಂಕ್ ಜೊತೆಗೆ ಫ್ರಾಂಚೈಸಿ ಆಗಿ. ಈಗ ಒಂದು 4-5 ದಿನದಿಂದ ಎಲ್ಲಿ ಹೋದ್ರು, ಈಗ ಮೊನ್ನೆ ಒಂದು ಕ್ರಿಶ್ಚಿಯನ್ ಸ್ಕೂಲಿಗೆ ಹೋಗಿದ್ದೆ, ಅಲ್ಲಿ ಪ್ರಿನ್ಸಿಪಲ್ ನಿಮ್ಮ ಹೆಸರು ಸುಬ್ರಾಯ್ ಭಟ್ ಹೇಳಿ, ಓ ಮೊನ್ನೆ ನಿಮ್ದೊಂದು ಸಮ್ಮೇಳನ ಆಯ್ತಲ್ವಾ, ನಿಮ್ಮ ಊರ್ದೇ ಅಲ್ವಾ ಅಂದ್ರೆ ನಮ್ಮ ಹವ್ಯಕರ ಐಡೆಂಟಿಟಿ ಬರೀ ಹಿಂದೂಸ್ ಅಷ್ಟೇ ಅಲ್ಲ, ನೀವು ಬೇಕಾದ್ರೆ ಮುಸ್ಲಿಂ ಯಾವುದೋ ಒಂದು ಸಮುದಾಯಕ್ಕೆ ಹೋದ್ರು ಕೂಡ ಅಲ್ಲೂ ಇವು ರಬ್ಬಾನಿ ಅಂತೇಳಿ ನಮ್ಮ ಲೇಔಟಲ್ಲೇ ಇದ್ರು, ಮೊನ್ನೆ ನೀವು ಸಮಾವೇಶಕ್ಕೆ ಹೋಗ್ಲಿಲ್ವಾ, ನಿಮ್ಮವ್ರದಲ್ವಾ ಅಂದ್ರೆ ನಮ್ಮ ಸಮಾವೇಶದ ಬಗ್ಗೆ ಬೇರೆಯವರು ಹೇಳ್ತಾ ಇದ್ದ. ಉದಾಹರಣೆಗೆ ಸಮಾವೇಶಕ್ಕೆ ಒಂದು 4-5 ದಿನ ಉಳಿಕರೆ ನನಗೆ ಬಹಳ ಆ ವಿಡಿಯೋ ಆಗಿಕ್ಕು, ನಮ್ಮ ಸುಮಾರು ಜನ ಸಮಾವೇಶ ಬಗ್ಗೆ ಇನ್ವಿಟೇಷನ್ ಕಳಿಸಿದ್ದ, ನನಗೆ ಫಾರ್ವರ್ಡ್ ಮಾಡ್ತಾ ಇದ್ದ, ನೀವು ಹೋಗ್ತಾ ಇದ್ದೀರಲ್ಲ ನನಗೆ ಕೇಳ್ತಾ ಇದ್ದ.
ಹೇಳಿದ್ರು ನೀವು ಇದನ್ನ 3 ದಿವಸಕ್ಕೆ ಶ್ರಿಂಕ್ ಮಾಡಬೇಕು ಅಂತ. ಅದಕ್ಕೆ ನಾನೊಬ್ಬನೇ ಅದನ್ನು ನಿರ್ಧಾರ ತಗೊಂಡಿದ್ದಲ್ಲ, ನಿಮ್ಮ ಕೆಲವರಿಗೆಲ್ಲ ಅವಕಾಶ ತಪ್ಪಿರ್ಬೋದು, ಅದಕ್ಕಾಗಿ ಮತ್ತೊಮ್ಮೆ ಕ್ಷಮೆ ಕೇಳ್ತೇನೆ. ಆದರೆ ಅವರೆಲ್ಲರ ಜೊತೆ ಡಿಸ್ಕಸ್ ಮಾಡಿ ಕೆಲವಾರು ಪ್ರೋಗ್ರಾಮ್, ಡಾಕ್ಟರ್ ಬೇರೆ ವೈವಿಧ್ಯತೆ ಬೇಕು ಅಂತ ಹೇಳಿದರು. ಆದಷ್ಟು ಮಟ್ಟಿಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಫಿಲ್ಟರ್ ಮಾಡಿ ಎಲ್ರಿಗೂ ಅವಕಾಶ ಕೊಡೋ ಪ್ರಯತ್ನ ನಾನು ಖಂಡಿತ ಮಾಡಿ ಸುಮಾರು ಒಂದೂವರೆ ತಿಂಗಳಿಂದ ಫೋನ್ ಮಾಡಿ
ಮಹಾಸಭೆಗೆ ದೊಡ್ಡ ನಮಸ್ಕಾರ.
ಮನ ಒಗ್ಗೂಡಿ ಹವಿಕರು 3 ದಿನಗಳ ಕಾಲ ಅರಮನೆಯುರ ಬಯಲಲ್ಲಿ ಸೇರಿ ಸಮ್ಮೇಳನವ ಯೋಜಿಸುತ್ತ ಭೂರಿ ವಿಭವದಿ ತಮ್ಮ ಬಳಗದ ಸಾರಸತ್ವವ ಹೊಮ್ಮಿಸುತ್ತ ಸಂಸ್ಕಾರ ಸಂಸ್ಕೃತಿ ಜ್ಯೋತಿಯನ್ನು ಬೆಳಗಿದರು ಜಗದಗಲ. ನನಗೆ
ಅವಾಗ ಕಜೇರಿ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ. ಬಡ್ಡಿ ಸಾಲ ತಗೊಬಂದು ಕೈಯಿಂದ ಹಾಕಿದ್ರು, ನನಗೆ ಗೊತ್ತಿತ್ತು ವಿಷಯ. ಹಂಗ ನಾನೇ ವಾಲಂಟ್ರಿ ಕಜೇರಿ ಹತ್ರ ಹೇಳಿದೆ, ಇದೊಂದು ಟೋಕನ್ ಆಗಿ ಮಾಡ್ತೆ, ಮತ್ತು ನೀವು ಈ ಸಲ ಕೈಯಿಂದ ಹಾಕಲಿಲ್ಲ, ಒಟ್ಟು ಆಗದೆ ಹೋದ್ರೆ ನಾ ಅರ್ಧ ನೀವು ಅರ್ಧ ಹಾಕೊಬಿಡೋಣ, ಎಷ್ಟು ಕಡಿಮೆ ಬಿತ್ತು ಹೇಳಿ ಹೇಳಿ.
ಈ ಹವ್ಯಕ ಸಮ್ಮೇಳನದಲ್ಲಿ ಉದಾರ ಚರಿತ ನಾಂತು ವಸುದೈವ ಕುಟುಂಬಕಂ ಅಂತ ನಾವು ಬಹಳ ಚಿಕ್ಕವರಿಂದ ಕೇಳ್ಕೊಂಡ್ಬರ್ತಿದ್ದೇವೆ. ನಮ್ಮ ತಾತ ಮುತ್ತಾತರು ಸಹ ಇದನ್ನು ಕೇಳ್ಕೊಂಡಿದ್ದಾರೆ. ಆದರೆ ಇವತ್ತು ಪ್ರತ್ಯಕ್ಷವಾಗಿ ನಾವು ಕಂಡಿದ್ದೇವೆ. ಯಾಕೆಂದರೆ ಬೇರೆ ಬೇರೆಯವರೆಲ್ಲ ಕರೆದು ಕೂರಿಸಿ ಸನ್ಮಾನ ಮಾಡಿದ್ದು. ಬ್ರಾಹ್ಮಣರ ಉಪಜಾತಿಗಳು ಏನೇನಿವೆ ಆ ಜಾತಿಯ ಎಲ್ಲ ಸಂಘಗಳ ಮುಖ್ಯಸ್ಥರನ್ನು ಕರೆದು ಸನ್ಮಾನ, ಬ್ರಾಹ್ಮಣರಲ್ಲದೆ ಇತರ ಪತ್ರಿಕೆಯಲ್ಲಿ ಬಂದಿದ್ದಷ್ಟೇ ಅಲ್ಲ, ಸಾರ್ವಜನಿಕರು ಒಬ್ಬರಿಂದ ಒಬ್ಬರಿಗೆ ಹೋಗಿದೆ. ಹವ್ಯಕ ಅಡಿಗೆ ಅಂದರೆ ಏನು ಅಂತ ತಿಳ್ಕೊಂಡಿದ್ದಾರೆ. ಪ್ರತಿಯೊಂದನ್ನು ನಾವು ಜನರಿಗೆ ತಿಳಿಸಿ ಕೊಡಲಿಕ್ಕೆ ಈ ಸಮ್ಮೇಳನ ಸಾಕ್ಷಿಯಾಯಿತು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಈ ಸಮ್ಮೇಳನಕ್ಕೆ ಅನಿವಾರ್ಯ ಕಾರಣಗಳಿಂದ ಆನಂದ್ ಭಟ್ರು ನಮ್ಮ ಜೊತೆ ಇವತ್ತಿಲ್ಲ. ಇಲ್ಲಾಂದ್ರೆ ಹವ್ಯಕದ ಎಲ್ಲ ಕಾರ್ಯಕ್ರಮಗಳಿಗೂ ಶ್ರದ್ಧೆಯಿಂದ ಕಾರ್ಯಕರ್ತರ ತರ ಇಲ್ಲಿ ಕೆಳಗಡೆ ಕೂತ್ಕೊಂಡು ಕಾರ್ಯಕ್ರಮ ನೋಡೋಂತ ವ್ಯಕ್ತಿಯವರು ಶ್ರೀ ಆನಂದ್ ಭಟ್ರಿಗೆ ಮತ್ತು ಅವರ ಕುಟುಂಬದವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನೊಬ್ಬರು ವೇದಿಕೆಯಲ್ಲಿದ್ದವರು ನಾರಾಯಣ್ ಭಟ್ ಹೊಳೆಗಾರ್ ಅವರು. ಅವರು ವೈಯಕ್ತಿಕವಾಗಿ 1 ಲಕ್ಷ ರೂಪಾಯಿ ಕೊಟ್ಟಿದ್ದಲ್ಲದೆ ಸಮ್ಮೇಳನಕ್ಕೆ 10 ಲಕ್ಷ ರೂಪಾಯಿಗಳ ದೇಣಿಗೆಯನ್ನ ಸಂಗ್ರಹಿಸಿಕೊಟ್ಟಿದ್ದಾರೆ. ನಮ್ಮ ಪತ್ರಿಕೆಯ ಸಂಚಾಲಕರು ಸ್ಮರಣ ಸಂಚಿಕೆ.
ಸಹಕಾರವನ್ನು ಕೊಟ್ಟಿದ್ದು. ಸಮಾಜದಲ್ಲಿ ಏಕನಾಯಕತ್ವ, ಸಮೂಹ ನಾಯಕತ್ವ ಎಂಬುದಾಗಿ ಎರಡು ವಿಧ ಇದೆ. ಆದರೆ ಹವ್ಯಕ ಸಮಾಜ ಏಕನಾಯಕತ್ವಕ್ಕೆ ಸರ್ವದಾ ಬದ್ಧ ಎಂಬುದಾಗಿ ಹೇಳಿದ್ದು. ಎರಡನೇ.
ಪೊಲೀಸರು ಇಲ್ಲಿ ಆಗಿತ್ತಡ, ಒಂದು ಗಲಾಟೆ ಇಲ್ಲಿ ಆಗಿತ್ತಡ, 3 ದಿನ ಲಕ್ಷಾಂತರ ಜನ ಊಟ ಮಾಡಿದ್ಬೇಡ, ನಾ ಮಿಸ್ ಮಾಡ್ಕೊಂಡೆ. ಇನ್ನೇನಾದ್ರೂ ಆ ಥರ ಇದ್ರೆ ನನ್ನ ಕರೆ ಹೇಳಿ. ಇದಕ್ಕಿಂತ ದೊಡ್ಡದು ಎಂತ ಬೇಕು ಹವ್ಯಕರಿಗೆ? ಅದಕ್ಕಿಂತ ಹೆಚ್ಚು ನಮ್ಮ ಪಕ್ಕದ ಮನೆಯವ್ರನ್ನ ಕರೆದಿದ್ದೆ ನಾನು, ನಮ್ಮವಲ್ಲ. ಅವು 2 ದಿನ ಬಂದಿದ್ಬೇಡ, ಬಂದವರು ಸಂಧ್ಯಾ ನಿಮ್ಮನ್ನು ನೋಡೇ ಇಲ್ಲ ನಾನು ಅಂದ. ನಂಗೆ ನಿಜವಾಗ್ಲೂ ಖುಷಿ ಆಯ್ತು. ಎಂತಕ್ಕೆ ಕೇಳಿದ್ರೆ ನಾ ಇಷ್ಟು ದೊಡ್ಡಿದ್ದವನ ಅವು ಕಂಡಿದ್ನಿಲ್ಲ, ಅಷ್ಟು ಜನ ಇದೆ ಅಲ್ಲಿ.
ಭವ್ಯ ವೇದಿಕೆಯಲ್ಲಿ ಸಹಕಾರ ಮಾಡಿದಂಥ ಸುಚೇತಾ, ವಿಶ್ವ.
ನನಗೆ ಎಲ್ಲರ ಹೆಸರು ಗೊತ್ತಿಲ್ಲ, ಯಾಕಂದ್ರೆ ವಾಟ್ಸಪ್ ಗ್ರೂಪಿನಲ್ಲಿ ಬೇರೆ ಬೇರೆಯವರು ನಾವು ಅಡ್ಮಿಟ್ ಮಾಡಿ ಸೇರಿಸಿದೀವಿ. ಇದರ ಇನ್ನೊಂದು ವಿಭಾಗ ಅಂದ್ರೆ ಇದು ಪಾಕೋತ್ಸವ ಅಂದ್ರೆ ನಾಮಿನಲ್ ರೇಟಿಗೆ ನಾವು ಸೇಲ್ ಮಾಡಿ ಆಹಾರವನ್ನು ವಿತರಿಸಿದೀವಿ. ನಮಗೆ ಬಂದ ಮಾಹಿತಿ ಪ್ರಕಾರ ಕೌಂಟರ್ ವಿಭಾಗದಿಂದ ಕ್ಯಾಶ್ನಲ್ಲಿ ಒಂದು 10.5 ಲಕ್ಷದಿಂದ ಮೇಲೆ ನಮಗೆ ಕಲೆಕ್ಷನ್ ಆಗಿದೆ. ಅದೇ ತರ ಈಗ UPI ನಲ್ಲಿ ಎಷ್ಟಾಗಿದೆ ಅನ್ನುವಂಥದ್ದು ಇನ್ನು ನಮಗೆ ಲೆಕ್ಕ ಬರಬೇಕಾಗಿದೆ.
ಹಾಗೆ ನಮ್ಮ ಭವ್ಯ ವೇದಿಕೆ ಮತ್ತು ದಿವ್ಯ ವೇದಿಕೆಯನ್ನ ವರ್ಷಗಳಿಂದ ಇವರ ಟೀಮು ಆ ಟ್ಯಾಬ್ಲೋದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದು 12 ವರ್ಷ ಕರ್ನಾಟಕಕ್ಕೆ ಪ್ರಥಮ ಸ್ಥಾನವನ್ನು ತಂದಂತ ಟೀಮ್ ಇದು. ಅಷ್ಟೇ ಅಲ್ಲದೆ ಇವರಿಗೂ ಸಹ ನಾವು ಸ್ಟೇಜ್ ಕಾಂಟ್ರಾಕ್ಟ್ ಕೊಟ್ಟಿದ್ದು 24ನೇ ತಾರೀಕು. ಅವು ವರ್ಕ್ ಶುರು ಮಾಡಿದ್ದು 25ರ ಬೆಳಗ್ಗೆಯಿಂದ ಒಂದೂವರೆ ದಿವಸಕ್ಕೆ ಇಡೀ ಕಂಪ್ಲೀಟ್ ಪ್ಯಾಲೇಸ್ ಗ್ರೌಂಡಿನ ಒಂದು ಸ್ಟ್ರಕ್ಚರ್ ಅನ್ನೇ ಚೇಂಜ್ ಮಾಡಿಕೊಟ್ಟಂತ ಟೀಮ್ ಅದು.
ಮಹಾ ಸಮ್ಮೇಳನಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ, ಡಾಕ್ಟರ್ ಕಜೆ ಅವರಿಗೂ ಮತ್ತು ಆದಿತ್ಯಣ್ಣನಿಗೂ ಮತ್ತು ವಿಘ್ನೇಶ್ ಅಣ್ಣನಿಗೂ ನಾನು ಆಭಾರಿಯಾಗಿದ್ದೇನೆ. ನಮ್ಮ ಟೀಮ್ ಸದಾ ಚಿರಋಣಿ. ಧನ್ಯವಾದಗಳು. ಮುಂದಿನ ಹವ್ಯಕ ಮಹಾ ಸಮ್ಮೇಳನಕ್ಕೆ ನಮಗೆ ಆಹ್ವಾನ ಕೊಟ್ಟರೆ ಖಂಡಿತವಾಗಿಯೂ ನಿಮ್ಮ ಜೊತೆ ಕೆಲಸ ಮಾಡಲು ತುಂಬ ಉತ್ಸುಕರಾಗಿದ್ದೇವೆ.
ಮಾಡ್ತಿಲ್ಲ. ಇಂಪಾರ್ಟೆಂಟು ಇಲ್ಲಿ ಕೂತಿರೋ ಎಲ್ಲ ಜನ, ಅವರಿಂದಾಗಿ ಇದೆಲ್ಲ ಪೂರ್ತಿ ಆಗೋದು. ದುಡ್ಡು ಕೊಡೋಲ್ಲ, ಒಳ್ಳೆ ಕೆಲಸ ಮಾಡಿದ್ರೆ ಇನ್ವೆಸ್ಟ್ಮೆಂಟ್ಸ್ ತುಂಬಾ ಬರ್ತಾ ಇರ್ತದೆ, ಯಾರು ಬೇಕಾದ್ರೂ ದುಡ್ಡು ಹಾಕ್ತು. ಆದ್ರೆ ಕಾರ್ಯಕರ್ತರು ಇಲ್ಲ, ಗಟ್ಟಿ ಟೀಮ್ ಇಲ್ಲ, ಒಳ್ಳೆ ಆ ದುಡ್ಡು ಕೊಟ್ಟದ್ನ ಸರಿಯಾಗಿ ಉಪಯೋಗಿಸ್ತಿಲ್ಲ ಅಂದ್ರೆ ಯಾರು ಮುಂದೆ ಬರ್ತಿಲ್ಲ. ಅದಕ್ಕೆ ಒಳ್ಳೆ ಮಾರ್ಗದರ್ಶನಕ್ಕೆ ಕಜೆ ಅವರು ಮತ್ತೆ ಎಲ್ಲ ಟೀಮು ತುಂಬಾ ಚೆನ್ನಾಗಿ ದುಡಿದು ಈ ತರದ್ದು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿಕೊಟ್ಟಿದ್ದು. ನನಗೆ ಅದರಲ್ಲಿ ಒಂದು ಚಿಕ್ಕ ಸಹಾಯ ಮಾಡಲೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ.
ಅಸೋಸಿಯೇಷನ್ ಅಲ್ಲಿ ನಾವು ಸುಮಾರು ಒಂದು 18 ತಿಂಗಳ ಮುಂಚೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದಿದ್ದೆ. ನಾವು ಒಂದು ವರ್ಷಕ್ಕಿಂತ ಮುಂಚೆ ಸುಮಾರೆಲ್ಲ ಕಾರ್ಯಕ್ರಮ ಎಲ್ಲ ಫ್ರೀಸ್ ಆಗ್ಬಿಡ್ತಿತ್ತು, ಏನು ಮಾಡೋದು, ಯಾರನ್ನ ಕರೆಯೋದು ಅಂತ.
ಒಬ್ಬೊಬ್ಬರ ಹೆಸರು ಕರೆದ್ರು ಅವು ಎಲ್ಲೆಲ್ಲೋ ಕೂತ್ಕೊತಿದ್ದೋ. ಆದರೆ ಪ್ರತಿಯೊಬ್ಬರದ ಅವ್ರ ಹೆಸರಿರುವಂಥ ಏನು ಪ್ರಶಸ್ತಿ ಇತ್ತು, ಅವ್ರವಕ್ಕೆ ತಗೊಂಡೋಗಿ ಕೊಟ್ಟಿದ್ದು. ಎಲ್ಲೂ ಅದು ಎಕ್ಸ್ಚೇಂಜ್ ಆದಿಲ್ಲ, ಮಿಸ್ಪ್ಲೇಸ್ ಆದಿಲ್ಲ.
ಹಾಗೆ ಬಾಹ್ಯ ಸ್ವಚ್ಛತೆ ಅಂತಿತ್ತು. ನಮ್ಮ ಹವ್ಯಕತನವನ್ನು ತೋರಿಸಿದ ಲಕ್ಷಾಂತರ ಜನ ಬಂದಲ್ವ ನಮಗೇನು ಕೆಲಸ ಇದಿಲ್ಲ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟತೆ ಅಂದ್ರೆ ಹವ್ಯಕತನ ಉಳಿಸೋದು. ಎಲ್ಲೂ ಗಲೀಜು ಮಾಡದೆ, ಯಾರು ಸಿಗರೇಟು ಬೀಡಿ ಕುಡಿದೆ ಅಥವಾ ಕುಡಿದಂತಹ ಕಪ್ಪು ಕಾಯತನ್ನ ತೆಗೆದು ಬೀಸಾಕದೆ ಕವರ್ನಲ್ಲೇ ಇಟ್ಟು ನಮಗೆ ತುಂಬ ಹೆಲ್ಪ್ ಮಾಡಿಕೊಟ್ಟಿದ್ದ ಎಲ್ಲರಿಗೂ, ಸಮ್ಮೇಳನದಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ನಾನು ಧನ್ಯವಾದ.
ಸಹ ಸತೀಶ್ ಕಾಕಲ್ ಅವರು.
ಎಲ್ಲರಿಗೂ ನಮಸ್ಕಾರ. ಬಹುಶಃ ಈ ತುಂಬು ಸಭೆಯನ್ನ ನೋಡ್ತಾ ಇದ್ರೆ ಕಜೆ ಅವರು ಧನ್ಯೋಸ್ಮಿಗೂ ಕೂಡ ಸೆನೆಟ್ ಹಾಲನ್ನೇ ಬುಕ್ ಮಾಡಬೇಕಿತ್ತು ಅಂತ ನನಗನ್ಸುತ್ತೆ. ಧನ್ಯವಾದಗಳು.
ಕೂಡಿಸ್ಬಿಟ್ಟು ನನಗೆ ಕಳಿಸಿದ್ದಾರೆ. ಸೊ ಓಕೆ, ಅದೇನೋ ಅಂತಾರಲ್ಲ ಡ್ಯೂಟಿಫುಲ್ ವೈಫ್ ಆಗಿ, ಯಾಕೆಂದರೆ ಗೈನಕಾಲಜಿಸ್ಟ್ ನಾನು. ಸೊ ಯಾವಾಗಲೂ ಹಸ್ಬೆಂಡ್ ಮಾತು ಕೇಳ್ತೀನಿ, ಮಕ್ಕಳು ಅವ್ರ ಕೈಗೆ ಕೊಡ್ತೀನಿ. ಸೊ ಈಗ ಡ್ಯೂಟಿಫುಲ್ ವೈಫ್ ಆಗಿ ಒಂದು ನಾಲ್ಕು ಮಾತು ಹೇಳ್ತೀನಿ.
Havyaka Mahasammelana 2018, 2095, 96 ಆದಾಗ ಪುತ್ತೂರಿಗೆ ಹೋಗಿದ್ವಿ. ಸೊ ಆವಾಗಲೂ ತುಂಬ ಆರ್ಗನೈಸ್ಡ್ ಇತ್ತು. ನನಗೆ ಜ್ಞಾಪಕ ಇಲ್ಲ ಆವಾಗ ಯಾರು ಅಧ್ಯಕ್ಷರಿದ್ರು ಅಂತ, ಬಟ್ ಸ್ಟಿಲ್ ತುಂಬ ಆರ್ಗನೈಸ್ಡ್ ಆಗಿತ್ತು.
ದಯವಿಟ್ಟು ನಮ್ಮನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು.
ಅವರು ಮತ್ತು RD ಶಾಸ್ತ್ರಿಗಳು. ನಾವು ಸುಮ್ಮನೆ ನಾಮಕೆ ವಾಸ್ತೆ ಅಂತ ಹೇಳ್ದಂಗೆ ಆಯಿತು. ಎಂತಕ್ಕೆ ಅಂತ ಹೇಳಿದ್ರೆ ಬಂದವರು ಎಲ್ಲರೂ ಅವ್ರವ್ರ ಜವಾಬ್ದಾರಿ ಅವರಿಗೆ ಗೊತ್ತಿತ್ತು. ಕೆಲವೊಂದಂತೂ ಸದಾಶಿವಂತವರು, ಇನ್ನೊಬ್ಬರು ಸುಧಾ ಶರ್ಮಾ ಚವರ್ತಿ ಅವರು ಆ ಗೋಷ್ಠಿಗಳನ್ನು ಅಷ್ಟು ಸಮನ್ವಯಕಾರರಾಗಿ ಅಷ್ಟು ಜವಾಬ್ದಾರಿ ಅವರಿಗೆ.
ಹೇಳುವ ಆ ಡೆಕೋರಮ್ ಹೇಗಿತ್ತು ಅಂತ ಹೇಳಿದ್ರೆ, ದೇವೇಂದ್ರನ ಇಂದ್ರ ಸಭೆ ಅಂತ ಹೇಳ್ತಾರಲ್ಲ ನಮ್ಮಲ್ಲಿ ಪುರಾಣದಲ್ಲಿ, ಆ ರೀತಿ ಡೆಕೋರಮ್ ಇತ್ತು. ಬಹಳ ಸಂತೋಷವಾಯಿತು. ನಾನು ಬರೋದ್ರಿಂದ ಎಲ್ಲ ರಾಜಕೀಯ ಪ್ರತಿನಿಧಿಗಳು, ಎಲ್ಲ ಸನ್ಯಾಸಿಗಳು ಬಹಳ ಅರ್ಥಪೂರ್ಣವಾಗಿ ಈ ಸಮ್ಮೇಳನದಲ್ಲಿ ಮಾತನಾಡಿದ್ದಾರೆ.
ದೂರ ದೂರ ನಿಲ್ಸೋಣ, ಒಂದೊಂದು ಮಾರ ಇಟ್ಕೊಳ್ಳಿ ಅಂತ ಅಂದ್ವಿ. ಆಮೇಲೆ ಬೇಡ ಬೇಡ, ಎಲ್ಲ ಹತ್ರ ಹತ್ರ ಬನ್ನಿ, ಇನ್ನೂ ಜನ ಇದ್ದಾರೆ ಅಂತ ಹೇಳಿ ವೇದಿಕೆ ಹತ್ರದ ಹತ್ರದವರೆಗೂ ಜನ ನಿಲ್ಸೋ ಅಷ್ಟು ಜನ ಮಾತೆಯರು ಸೇರಿದ್ದಾರೆ. ಇದಕ್ಕೆ ಎಲ್ಲ ಮಂಡಲದ ಮತ್ತೆ ವಲಯದ ಮಾತೃ ಪ್ರಧಾನರು ತುಂಬಾ ಸಹಕಾರ ನೀಡಿದ್ದಾರೆ. ಉತ್ತರದಲ್ಲಿ ಗಾಯತ್ರಿ ಭಾಗವತ್ ಇರ್ಬೋದು, ಅಥವಾ ಶಾರದಾ ಹೆಗಡೆ, ನಾಗರತ್ನ ಶರ್ಮಾ, ರೀಣಾ ಭಾಗವತ್, ಹೆಸರು ಹೇಳ್ತಾ ಹೋದ್ರೆ ಮುಗಿಯೋದೇ ಇಲ್ಲ. ಅದು ಅನಿತಾ.
ಹರೇ ರಾಮ. ಶ್ರೀ ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.
ನಮ್ಮ ಸಮ್ಮೇಳನಕ್ಕೆ ಬಂದ್ಬಿಟ್ಟು ನನ್ನ ಹತ್ರ ಸೆಲ್ಫಿ ಬೋರ್ಡಲ್ಲಿ ಒಂದು ಫೋಟೋನು ತೆಕ್ಕೊಂಡು ನೋಡಮ್ಮ ನಾನು.
ಪರಿಚಯ ಇದ್ದವರು ಕರೆ ಕಜೆಯವ್ರಿಗೆ ಫೋನ್ ಮಾಡ್ಕೊಂಡು ನಾನು ಬರಲ್ಲ ಕೇಳ್ತಾ ಇದ್ದಿದ್ದು. ಇವತ್ತು ಹವ್ಯಕರ ಸಮಾವೇಶ ನಡೆದು ಆಲ್ಮೋಸ್ಟ್ ಈಗ ಒಂದು 15 ದಿವಸ ಆಯ್ತು. 15 ದಿವಸ ಆದ್ರೂ ಜನ ಅದ್ರ ಬಗ್ಗೆ ಮಾತಾಡ್ತಾ ಇದ್ದ ಅಂತಂದ್ರೆ ಅದು ಎಷ್ಟು ಚೆನ್ನಾಗಾಯ್ತು ಮತ್ತು ವಿವರಿಸೋ ಅಗತ್ಯ ಇಲ್ಲ.
2 ತಿಂಗಳಿಂದ ನಮ್ಮಮ್ಮ ಸ್ವಲ್ಪ ಡಲ್ ಇದ್ಲು, 94 ವರ್ಷ, ಪೂರ್ಣ ಆಯಸ್ ಕಳೆದು ಹೋದ್ಲು. ನಮಗೆ ಈ ಎಲ್ಲ ಶಕ್ತಿ, ಯುಕ್ತಿ, ಈ ಎಲ್ಲ ಟ್ಯಾಲೆಂಟು ಧಾರೆ ಎರೆದಿದ್ದ ಅಮ್ಮ, ಆಯಿತಾ. 11 ಜನ ನಾವು ಮಕ್ಕಳು. ಏನು ಇವ್ರು ಹೇಳಿದ್ರು ಬಡತನ, ಅದರಲ್ಲೆಲ್ಲದರಿಂದ ಬಂದ್ವಿ ನಾವು ಮುಂದೆ. ನಾವು ಕೂಡ ಏನು ಗುರುಗಳ ಒಂದು ಆಜ್ಞೆಯಂತೆ RSSನವರು ನಮ್ಮ ಮನೆಗೆ ಸಂಪರ್ಕದಲ್ಲಿ ಬರ್ತಾರೆ. ಅವ್ರು ಹೇಳ್ದಂತೆ ಇಬ್ಬರು ಮಕ್ಕಳನ್ನು ನನ್ನ ಹೆಂಡತಿ ನನ್ನ ಸಮಾಜಕ್ಕೆ ಕೊಟ್ಟಿದ್ದಾರೆ. ಇಬ್ಬರು ಸತ್ಪ್ರಜೆಗಳಾಗಿದ್ದಾರೆ. Because
ಸ್ವರ್ಗಸ್ಥರಾದರು ಅಂತ ಸುದ್ದಿ ಬಂತು. ಅವರು ತಕ್ಷಣ ಅಲ್ಲಿಂದ ಹೊರಟು ಹೋಗಬೇಕಾಗಿ ಬಂತು. ಆದರೆ ಕಾರ್ಯಕ್ರಮ ಎಲ್ಲ ಅಷ್ಟೊಂದು ಚೆನ್ನಾಗಿ ಅವರ ಶಿಷ್ಯರ ಮೂಲಕ ನಡೆಸಿಕೊಡುವ ಶಕ್ತಿಯನ್ನು ದೇವರು ಅವರಿಗೆ ಕೊಟ್ಟರು.
ಇನ್ನು ಕೇವಲ
ಇರೋದು ದೇಶಕ್ಕಾಗಿ, ಕೃಷ್ಣ ಇರೋದು ಮನೆಗಾಗಿ. ನಮ್ ಡಾಕ್ಟ್ರು ಮತ್ತೆ ವೇಣಣ್ಣ ಎಲ್ಲ ರಾಮರಾಜ್ಯದ ಒಂದು ರೂವಾರಿಗಳು. ಅದರಿಂದ ಒಂದು ನಿಮ್ಮೆಲ್ಲರ ಪರವಾಗಿ ಸಣ್ಣದೊಂದು ಸನ್ಮಾನ. ಅದರಿಂದ ಇದು ಸಣ್ಣದೊಂದು ರಾಮನ ಫೋಟೋ ಕೊಟ್ಟಿದ್ದೀವಿ ಡಾಕ್ಟ್ರೆ, ನೀವು ಈ ರಾಜ್ಯವನ್ನು ಹಿಂಗೇ ನಡ್ಸ್ಕೊಂಡು ಹೋಗ್ತಾ ಇರ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿ ಮನವಿ. ಇದು ನಾವು ಚಿಕ್ಕದೊಂದು, ಯಾಕಂದ್ರೆ ಇಷ್ಟು ಮಾಡಿರೋ ಡಾಕ್ಟರ್ಗೆ ಜೈ ಶ್ರೀರಾಮ್ ಹೇಳಿ.
ಗಂಟೆಯಲ್ಲಿ ಆರ್ಡರ್ ಕೊಡ್ತಾರೆ, ಇನ್ನೊಂದು ಗಂಟೆಯಲ್ಲಿ ಆರ್ಡರ್ ಬೇಕು. ಇದೇ ತರ ಸೇವೆ ಮಾಡ್ತಾ ಇರ್ಲಿ. ದಯವಿಟ್ಟು ಬನ್ನಿ.
ಕಾಣಿಸ್ಕೊಂಡಿದ್ದೀರಿ ಅಂತ ಕೇಳಿದ್ದೇವೆ. ಕೃಷ್ಣಾನಂದ ಶರ್ಮಾ. ಯಶ್ವಿಕರ್.